ನಮಸ್ಕಾರ, ನಾನು ನವೀನ್. ಇದು First Day First Show Kannada. ಇವತ್ತು ನಮ್ಮ ಜೊತೆ advithi Shetty ಇದ್ದಾರೆ, ಮಾತಾಡ್ಸೋಣ Dheera samrat ಈ ಸಿನಿಮಾದ ಬಗ್ಗೆ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಾನು ಸೂಪರ್, ನೀವು ಹೇಗಿದ್ದೀರಾ?
ಆರಾಮ್ ಮೇಡಮ್. ನೀವು ಏನೀಗ ಅಕ್ಕ ಬಂದಿದ್ದೀರಾ, ತಂಗಿ ಬಂದಿದ್ದೀರಾ, ಯಾರು ಬಂದಿದ್ದೀರಾ?
ನೀವೇ ಗೆಸ್ ಮಾಡಿ ನೋಡೋಣ.
ನಂಗೆ ನಿಜ ಗೊತ್ತಾಗ್ತಾ ಇಲ್ಲ.
ಈ ಮಚ್ಚೆ ನೋಡಿದರೆ ಅದ್ವಿತಿ ಅಂತ ಅರ್ಥ. ನಾನು ದೊಡ್ಡವರು ಅಂತ ನಂಗೆ ಗೊತ್ತಿಲ್ಲ ಹೇಳೋಕ್ಕೆ, ಯಾಕಂದರೆ 5 ನಿಮಿಷ ಡಿಫ್ರೆನ್ಸ್ ನಮ್ಮಿಬ್ಬರಿಗೆ.
ಓಕೆ.
ಸೊ ಅವ್ರು ಹೇಳ್ತಾರೆ, ಅವ್ರು ಇರ್ತಿದ್ರೆ ಏನಂದರೆ 5 ನಿಮಿಷ ಬಿಟ್ಟು ನಾನು ದೊಡ್ಡವರು ಅಂತ. ಸೊ ಹಂಗೆ ಲಾಜಿಕ್ಕು.
ಹಂಗೆ. ಈಗ ಶೂಟಿಂಗ್ ಆಗಿರ್ಬೋದು, ಪ್ರಮೋಷನ್ಗಾಗಿರ್ಬೋದು, ನಿಮ್ಗೆ ಹೋಗಕ್ಕೆ ಇಷ್ಟ ಇಲ್ಲ ಅಂದ್ರೆ ಅವ್ರನ್ನ ಕಳಿಸ್ತೀರಾ?
ನಾನೇ ಗೊತ್ತಿತ್ತು ನೆಕ್ಸ್ಟ್ ಕ್ವಶನ್ ಇದೆ ಅಂತ. ಸಾಕಷ್ಟು ಇಂಟರ್ವ್ಯೂಸಲ್ಲಿ ಹೇಳಿದ್ದೀನಿ, ನಾವು ಸಖತ್ತು ಪ್ರೊಫೆಷ್ನಲ್ ಹುಡುಗಿರಪ್ಪ, ಇದೆಲ್ಲ ಅಡ್ವಾಂಟೇಜ್ ತಗೊಳ್ಳಲ್ಲ ನಾವು. ಬಟ್ ಇಲ್ಲ, ಆ ಥರ ನಾವು ಇತ್ತುವರೆಗೆ ಮಾಡಿಲ್ಲ. ಆಮೇಲೆ ನಿರ್ದೇಶಕರಿಗಾಗಿರಲಿ, ಕ್ಯಾಮ್ರಾಮ್ಯಾನ್ಸ್ ಎಲ್ಲರಿಗೂ ಒಂದು ಕ್ಯಾಮ್ರಾದಲ್ಲಿ ನೋಡೋದ್ಕಿಂತ ನೋಡ್ತಾರಲ್ವ, ಹಂಗಾಗಿ ಅವ್ರಿಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಅದ್ವಿತಿ ಯಾರು, ಅಶ್ವಿತಿ ಯಾರು ಅಂತ. ಸೊ ಹಂಗೆ ಮೋಸ ಮಾಡೋದು ಒಳ್ಳೇದಲ್ಲಲ್ಲ.
ಸರಿ ಮೇಡಮ್, ಈಗ Dheera samrat ನನ್ನ ಟ್ರೈಲರ್ ನೋಡಿದಾಗ, ಸಾಂಗ್ಸ್ ನೋಡಿದಾಗ ಚೂಡಿದಾರ್ ಹಾಕೊಂಡು ಚಿಟ್ಟೆ ಓಡಾಡ್ತಿದೆ ಅನ್ನೋ ಥರ.
ಎಸ್,
ಸೊ ಸಿನಿಮಾದಲ್ಲಿ ಓಡಾಡ್ತಾ ಇರ್ತೀರ ಟ್ರೈಲರಲ್ಲಿ, ಸಾಂಗ್ಸಲ್ಲಿ ಎಲ್ಲ. ಸೊ
ನಾನು ಕಾಂಪ್ಲಿಮೆಂಟ್ ಕೊಡ್ತಿದ್ದೀರಾ?
ಹಾಂ, ಹೌದೌದು.
ಕೊಡಿ ಕೊಡಿ, ಪರವಾಗಿಲ್ಲ.
ಸೊ ಹೇಗಿರುತ್ತೆ?
ಓಕೆ, ಆಯಿತು. ಚಿಟ್ಟೆ ಥರ ಕಾಣಿಸ್ತೀನಿ ಅಂದರೆ ಚಿಟ್ಟೆ ಥರನೇ. ಬಟ್ ಇಲ್ಲ, I mean ಈ ಸಾಂಗ್ ಎಸ್ಪೆಷಲಿ ನನಗೆ ತುಂಬ ಇಷ್ಟ. ಅಂದರೆ ನೀವು ಕೇಳಿದರೆ ನಿಮ್ಗೆ ಗೊತ್ತಿರುತ್ತೆ, ಒಂಥರ ನಿಮ್ಮ ಗರ್ಲ್ ಫ್ರೆಂಡ್ ಇದ್ದರೆ ನಿಮ್ಗೆ ಹಾಡ್ಬೋದು ನಿಮ್ಮ ಗರ್ಲ್ ಫ್ರೆಂಡ್ಗೆ ಅದು, ಆಯಿತಾ? ಅಷ್ಟು ಚೆನ್ನಾಗಿ ಚೇತನ್ ಸರ್ ಲಿರಿಕ್ಸ್ ಬರೆದಿದ್ದಾರೆ. ಆಮೇಲೆ ಮುರಳಿ ಮಾಸ್ಟರ್ ಸಖತ್ತಾಗಿ ಕೊರಿಯೋಗ್ರಫಿ ಮಾಡಿದ್ದಾರೆ. ಸಿನಿಮಾದಲ್ಲಿ ಪೋಸ್ಟರಲ್ಲಿ ನೋಡಿದರೆ ನನ್ನನ್ನು ಎಲ್ಲರೂ ಏನು ನೀವು ವಿಲನ್ ರೋಲಾ ಅಂತ ಕೇಳ್ತಾ ಇದ್ದಾರೆ. ಇಲ್ಲ, ಒಂದು ಸಾಫ್ಟ್ ಸ್ವೀಟ್ ಸಿಂಪಲ್ ಗರ್ಲ್ ಅಂತ ಹೇಳ್ಬೋದು. ಆ್ಯಂಡ್ ಒಂದು ಮೂಢನಂಬಿಕೆ, ಜ್ಯೋತಿಷ್ಯ ಇದನ್ನು ಯಾವುದನ್ನು ನಂಬಲ್ಲ.
ಹ್ಞೂ ಹ್ಞೂ
ನಮ್ಮಪ್ಪ ಬಂದುಬಿಟ್ಟು ಬಾಲ್ವಾಡಿ ಸರ್ ಅವರು, ಅವ್ರು ಹೇಳ್ತಾರೆ ಇಲ್ಲ ಇದು ಏನೋ ಜ್ಯೋತಿಷ್ಯ ನೋಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ. ನಾನು ಇಲ್ಲಪ್ಪ ಅದು ಬೇಡ, ನನಗಿಷ್ಟ ಇಲ್ಲ ಅಂತ. ಅವರು ಅರೇಂಜ್ ಮ್ಯಾರೇಜ್ನ ನಂಬೋರು, ನಾನು ಪ್ಯೂರ್ ಲವ್ ಮ್ಯಾರೇಜ್. <laughs> ಸೊ ಅಲ್ಲಿ ಎಂಡಲ್ಲಿ ಏನಾಗುತ್ತೆ, ಅವರ ನನ್ನ ಅಪ್ಪ ಹೇಳಿದ ಮಾತು ನಾನು ಕೇಳ್ತೀನೋ ಅಥವಾ ಏನು ಯಾವ ಥರ ಎಂಡ್ ಆಗುತ್ತೆ ಅನ್ನೋದು ಸಿನಿಮಾದಲ್ಲಿ ನೀವು ನೋಡಬೇಕು.
ಸೂಪರ್. ಈಗ ಸಿನಿಮಾದಲ್ಲಿ ನಾವು ಟ್ರೈಲರಲ್ಲಿ, ಪೋಸ್ಟರಲ್ಲಿ ಎಲ್ಲ ನೋಡಿದ್ರೆ ನೋಡಿ, ಎಲ್ಲ ಮೇಲ್ ಆ್ಯಕ್ಟರ್ಸ್ ಇದ್ದಾರೆ, ನೀವೊಬ್ಬರೇ ಫೀಮೇಲ್ ಆ್ಯಕ್ಟರ್ ಪೋಸ್ಟರಲ್ಲಿ ಎಲ್ಲ ಕಡೆ ಕಾಣ್ತಾ ಇದ್ದೀರಾ. ಸೊ
ಹಂಗೆ ನಮ್ಮ ಡೈರೆಕ್ಟರ್ಗೆ thanks ಹೇಳ್ಬೇಕು ನೋಡಿ. ಫೀಮೇಲ್ ಇಲ್ಲದೆ ಒಂದು ಸಿನಿಮಾ ಆಗುತ್ತಾ? ಆಗಲ್ಲ. ಅದಕ್ಕೆ ನನ್ನನ್ನು ಹಾಕಿದ್ದಾರೆ.
ಅಲ್ಲ, ಆಗಲ್ಲ ಅಂತಲೇ ಹೇಳೋಕ್ಕಲ್ಲ, ಕೆಲವೊಂದು ಸಿನಿಮಾ ಮಾಡಿದ್ದಾರೆ.
ಆದರೆ ಅದರಲ್ಲಿ ಟೀಮಲ್ಲಾದರೂ ಒಂದು ಹುಡುಗಿ ಇರ್ತಾರೆ ಗೊತ್ತಾ?
ಇಲ್ಲ, ಯಾರು?
ಯಾರು ಹೇಳಿ? ಕಾಸ್ಟ್ಯೂಮ್ ಡಿಸೈನರು.
ಹಂಗೆ.
ಹಾಂ, ಹಂಗೆ. ಇಲ್ಲ, ಒಂದು ಆರ್ಟಿಸ್ಟ್ ಅಥವಾ ಒಂದು ಮನುಷ್ಯ ಅಂತ ಬಂದ ತಕ್ಷಣ ನಾನು ತುಂಬ ಈಕ್ವಾಲಿಟಿನ ಬಿಲೀವ್ ಮಾಡೋವಳು. ಹುಡುಗರೇ ಶಕ್ತಿಶಾಲಿ, ಹುಡುಗಿರೇ ಅಂತ ಅಲ್ಲ, ಎಲ್ಲರೂ ಅವ್ರವ್ರು ಅದು ಮನುಷ್ಯರ ಮೇಲೆ ಡಿಪೆಂಡ್ ಆಗುತ್ತೆ, ನಮ್ಮ ಬುದ್ಧಿ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಯಾವ ಥರ ಏನು ಅಂತ. ಬಟ್ ಸಿನಿಮಾದಲ್ಲಿ ಒಂದೇನಂದರೆ ಎಲ್ಲ ದೊಡ್ಡ ಸ್ಟಾರ್ ಕಾಸ್ಟ್ ಇರೋದ್ರಿಂದ ನನಗೆ ಒಂದು ಕಲಿಯೋದಕ್ಕೆ ಒಂದು ಎಲ್ಲರಿಂದ ಏನಾದರೂ ಒಂದು ಇರುತ್ತೆ ಕಲಿಯೋದಕ್ಕೆ. ಸೊ ಆ ಥರ ನನಗೂ ಒಂದು ಅಪರ್ಚುನಿಟಿ ಆಯಿತು ಇದು. ಆ್ಯಂಡ್ ಡೆಫಿನೆಟ್ಲಿ I think ಅವ್ರವ್ರ ಎಲ್ಲರೂ ಅವ್ರವ್ರ ಪಾತ್ರದಲ್ಲಿ ಒಂಥರ ಯೂನಿಕ್ ಆಗಿದ್ದಾರೆ. ನೀವು ನೋಡಿದರೆ ಸೊ ಆ ಥರನೇ ಇರುತ್ತೆ ಸಿನಿಮಾದಲ್ಲೂ.
ಈ ಟ್ರೈಲರಲ್ಲೆಲ್ಲ ನೋಡಿದ್ರೆ ನಾವು ತುಂಬ ವಿಷಯಗಳನ್ನು ಹೇಳಿದ್ದಾರೆ. ಅಂದರೆ ಎಂಟರ್ಟೈನ್ಮೆಂಟಾಗೂ ಹೇಳಿದ್ದಾರೆ, ಈ ಕಡೆ ಮೂಢನಂಬಿಕೆ ಬರುತ್ತೆ, ಇದೇನು ಹಾರರ್ ಸಿನಿಮಾ ಥರ ಅನಿಸುತ್ತೆ, commercial cinema, action cinema, love cinema ಎಲ್ಲದೂ ಇದೆ. ಸೊ ಏನೇನಿದೆ ಮೇಜರಾಗಿ?
ಸಿ, ಮೇಜರ್ ಆಗಿ ಇದೊಂದು ಸಸ್ಪೆನ್ಸ್ ಥ್ರಿಲ್ಲರೇ ಸಬ್ಜೆಕ್ಟ್ ಇರೋದು. ಆ್ಯಂಡ್ ಡೆಫಿನೆಟ್ಲಿ ಮೂಢನಂಬಿಕೆ ಬಗ್ಗೆನೂ ಇದೆ. Because ನೀವು ನೋಡಿರ್ತೀರಿ, ಇವಾಗ ಸಾಕಷ್ಟು ಜನ ಜ್ಯೋತಿಷ್ಯ, ಕಳ್ಳ ಜ್ಯೋತಿಷ್ಯಗಳು ಮಾಡ್ತಾರೆ. ನಿಜ ಇರೋದು ಓಕೆ, ಅದು ಕೆಲವ್ರು ನಂಬೋರಿಗೆ ಓಕೆ. ಬಟ್ ಇಲ್ಲಿ ಏನಾಗಿದೆ, ಕೆಲವ್ರು ಜನಗಳು ಸುಮ್ಮನೆ ಅಂದ್ರೂ ಅದನ್ನು ಬಿಲೀವ್ ಮಾಡ್ತಾರೆ. ಬಟ್ ಅದರಿಂದ ಎಷ್ಟೋ ಜನರಿಗೆ ತುಂಬ ನೋವಾಗಿರೋದಿದೆ. ಸೊ ಇದು ಒಂದು ಮೆಸೇಜ್ ಥರ ಇದೆ. ಸೊ ಈ ಥರ ಸಾಕಷ್ಟು ಮೆಸೇಜ್ ಇದೆ. ಅಂದರೆ ಅದೊಂದು ಡಾಟ್ ಥರ ಹೋಗುತ್ತೆ ನಿಮಗೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಬೇರೆ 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 ವಿಷಯಗಳಿದೆ. ಹಂಗಾಗಿ ಎಲ್ಲೂ ನಿಮ್ಗೆ ಒಂಥರ ಬೋರ್ ಆಗಲ್ಲ. ಒಂದು ಕತೆ ಒಳಗಡೆ ಒಂದಿಷ್ಟು ಕತೆಗಳನ್ನು ನಾವು ಹೇಳ್ದಾಗ ಜನರಿಗೂ ಒಂದು ಕ್ಯೂರಿಯಾಸಿಟಿ ಆಗುತ್ತೆ, ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅಂತ. ಸೊ ಸಾಕಷ್ಟು ಸಬ್ಜೆಕ್ಟಲ್ಲಿ ಸಾಕಷ್ಟು ವಿಷಯಗಳಿದೆ ಆ್ಯಕ್ಚುಲಿ.
ನೀವು ರಿಯಲ್ ಆಗಿ ಜ್ಯೋತಿಷ್ಯದೆಲ್ಲ ನಂಬ್ತೀರಾ?
ತುಂಬ ಕಮ್ಮಿ. ಅಂದರೆ ನನ್ನ ನಂಬಿಕೆ ಏನಂದರೆ ಹಣೆ ಬರ ಸರಿ ಇರಬೇಕು, ಅವಾಗೆಲ್ಲದು ಹಂಗಂಗೆ ಹೋಗುತ್ತೆ ಅಂತ. ಆಮೇಲೆ ಹಣೆ ಬರದಲ್ಲಿ ಇವಾಗ ಸದ್ಯಕ್ಕೆ Dheera Samrat 16ಗೆ ರಿಲೀಸ್ ಆಗ್ತಿದೆ ಅಂತ ಇದೆ.
ಏನಿದೆ ಹಣೆ ಬರದಲ್ಲಿ? ಅಂದರೆ ಪದೇ ಪದೇ ಚೇಂಜ್ ಆಗ್ತಾ ಇರುತ್ತೆ ಅದು.
ಅದು ಗೊತ್ತಿರಲಿಲ್ಲ ನನಗೆ ಅಲ್ವಾ, ಇವಾಗ ನಮ್ಗೆ ಗೊತ್ತಿರಲ್ಲ, ದೇವರು ಬರೆದಿಟ್ಟಿರ್ತಾರೆ ಈ ಇಂಥ ಜನಗಳಿಗೆ ಈ ಥರ ಆಗಬೇಕು ಅಂತ, ಅದು ನಡೀತಾ ಇದೆ. ನಾನು ಅಂದ್ಕೊಂಡಿರ್ಲಿಲ್ಲ. ಸಿ, ನಮ್ಮ ಡೆಸ್ಟಿನಿನ ನಾವು ನೋಡೋಕ್ಕೆ ಸಾಧ್ಯ ಇಲ್ಲ. ನಾವು ಮಾಡೋಕ್ಕಾಗೋದಿಷ್ಟೇ, ಏನಂದರೆ ಕಷ್ಟಪಟ್ಟು ದುಡಿಯೋದು. ಇವತ್ತು ನೀವು ಇಲ್ಲಿ ಇವಾಗ ಇದ್ದೀರಾ, ನಿಮ್ಮ ಒಂದು ಜರ್ನಿ ಇರುತ್ತೆ, ನಿಮಗೂ ಗೊತ್ತಿರಲ್ಲ ನೀವು ಇಲ್ಲಿ ಈ ಥರ ವರ್ಕ್ ಮಾಡ್ಬೋದು ಅಂತ. ಬಟ್ ಅದು ನಿಮ್ಮ ಶ್ರದ್ಧೆಯಿಂದ, ಶ್ರಮದಿಂದ ಇಲ್ಲಿ ನೀವು ಬಂದಿದ್ದಿರ್ತೀರ. ಹಂಗೆ ನಮ್ಮದು.
Thank you madam. ಸ್ವಲ್ಪ ಹೊಗಳಿದ್ರಿ ಇಂಟರ್ವ್ಯೂದಲ್ಲಿ, ಗ್ಯಾಪಲ್ಲಿ ನಮ್ಮನ್ನು ಹೊಗಳ್ಬಿಟ್ರಿ.
ಯಾಕೆ ಹೊಗಳ್ಬಾರ್ದು? ನೀವು ಇಷ್ಟು ಸ್ವೀಟಾಗಿ ಕ್ವಶನ್ಸ್ ಕೇಳ್ತಿದ್ದೀರಾ ನನಗೆ, ಅದಕ್ಕೆ ಹೊಗಳಿದ್ದು.
ಇನ್ನು ಸಾಂಗ್ಸು, ಒಂದು ಲವ್ ಸಾಂಗ್ ಬರುತ್ತೆ. ಸೊ ಎಷ್ಟು ಸಾಂಗ್ಸ್ ಇದೆ, ಸಾಂಗ್ಸಲ್ಲಿ ಯಾವ ಥರ ಇರುತ್ತೆ?
ಇವಾಗ ಸದ್ಯಕ್ಕೆ 2 ಸಾಂಗ್ ರಿಲೀಸ್ ಆಗಿರೋದು. ಒಂದು ಗೆಳೆಯರ ಬಗ್ಗೆ ಇರೋದು, ಒಂದು ನಮ್ಮದು ಲವ್ ಸಾಂಗು. I think ಎರಡೇ ಸಾಂಗ್ ಇರೋದು ಅನಿಸುತ್ತೆ ಸಿನಿಮಾದಲ್ಲಿ. ಆಮೇಲೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, because ನಾನು ಸಿನಿಮಾ ನೋಡಿಲ್ಲ ಇನ್ನೂ. ಬಟ್ 2 ಸಾಂಗ್ ಇದು ಇವಾಗ ರಿಲೀಸ್ ಆಗಿರೋದು ಇದು.
ಸೊ ನಿಮಗೆ ಈಗ ನೆಕ್ಸ್ಟು ಯಾವ್ಯಾವ ಥರದ ಸಿನಿಮಾ ಮಾಡಬೇಕಂತ ಆಸೆ ಇದೆ?
ಎಲ್ಲ ಥರದ್ದು ಸರ್. ಸಿನಿಮಾ ಬಂದರೆ ಚೆನ್ನಾಗಿರೋದು ಬಂದರೆ, ಅಂದರೆ ಚೆನ್ನಾಗಿರೋದಂದರೆ ನನ್ನ ಪಾತ್ರಕ್ಕೆ ಒಂಚೂರಾದರೂ ಒಂದು ವೆಯ್ಟ್ ಇರ್ಬೇಕು ಸರ್. ಏನಂದರೆ ನಾನು ಗ್ಲ್ಯಾಮರಸ್ ರೋಲಲ್ಲೇ ಕಾಣಿಸ್ಕೋಬೇಕು ಹಿಂಗೆ ಇಲ್ಲ ಸರ್. ನನಗೆ ಒಂದು ಹಳ್ಳಿ ಪಾತ್ರ ಸಿಕ್ಕಿದ್ರೂ ನಾನು ಮಾಡ್ತೀನಿ ಸರ್. ನನಗೆ ಸಿನಿಮಾ ಅನ್ನೋದು ಇಷ್ಟ, ನನ್ನ ಸಿನಿಮಾ ಅನ್ನೋದು ನನಗೆ ಪ್ರೀತಿ. ಹಾಗಾಗಿ ಯಾವ ಥರದ್ದು ಚೆನ್ನಾಗಿರೋ ಪಾತ್ರಗಳು ಇವಾಗ 3-4 ಸಿನಿಮಾ ಕತೆಗಳು ಕೇಳ್ತಾ ಇದ್ದೀನಿ ನಾನು. ನನಗೆ ಏನಂದರೆ ಪಾಸಿಟಿವ್ ಅನಿಸ್ಬೇಕು. ಓಕೆ, ಇವಾಗ ರೀಸೆಂಟಾಗಿ ನನ್ನ ಸಿನಿಮಾಸ್ ರಿಲೀಸ್ ಆಗಿರೋದ್ರಲ್ಲಿ ನನಗೆ ಥಿಯೇಟರ್ ವಿಸಿಟ್ ಮಾಡಿದಾಗ ಜನರಿಗೆ ಏನು ಇಷ್ಟ ಆಯಿತು ಈ ಸಿನಿಮಾದಲ್ಲಿ ಅಂದಾಗ ನನ್ನ ಹೆಸರು ಕರೆದ್ರು ಸರ್, ನನ್ನ ಪಾತ್ರದ ಹೆಸರುಗಳು. ನನಗೆ ಅದು ಒಂಥರ ಹೆಂಗೆ ಅನಿಸ್ತು ಅಂದರೆ, ಹಿಂಗೆ ಇದೆ ನಮಗೆ ಗೆಲುವು ಅಂದರೆ ಸಿನಿಮಾ ಗೆಲ್ಲಬೇಕು, ನಮ್ಮ ಪಾತ್ರಗಳು ಜನರಿಗೆ ಮುಟ್ಟಬೇಕು ಅಂತ.
ಅಂದರೆ ಫಸ್ಟ್ ಸಿನಿಮಾದಲ್ಲೇ ಚಿಕ್ಕ ರೋಲ್ ಮಾಡಿದ್ರು ನಿಮ್ಮದು ಅದು
ಸರ್ ಏನು ಚಿಕ್ಕ ರೋಲ್ ಸರ್, ಆ ಚಿಕ್ಕ ರೋಲೇ ಏನು ನನ್ನ ಲೈಫ್ನ ಚೇಂಜ್ ಮಾಡ್ತು ಸರ್.
ರಾಮಾಚಾರಿದು.
ಅಂದರೆ ಸಿನಿಮಾಗೆ ಒಂದು ಟರ್ನಿಂಗ್ ಪಾಯಿಂಟ್ ಆ ಎರಡು ರೋಲ್ ಸರ್. ನಾವೊಂದು ಆಡಿಯನ್ಸ್ ಪರ್ಸ್ಪೆಕ್ಟಿವಿಂದ ನೋಡಿದ್ರೆ ಲೈಕ್ ನಾನು ನಿಜ ನನಗೆ ಅಂತೂ ಅದು ನಾನು ಹೇಳೋದು ಲಕ್ ಅಂತ. ಯಾಕಂದರೆ ನಾನು IAS ಮಾಡೋರು ಇಲ್ಲಿ ಕರೆದು ಇಷ್ಟು ದೊಡ್ಡ ಬ್ಯಾನರಲ್ಲಿ ಸಿನಿಮಾ ಅದು ಯಶ್ ರಾಧಿಕಾ ಅವ್ರ ಜೊತೆ ಮಾಡಿ ಅಂದಿದ್ದು ನಾನು ರಿಜೆಕ್ಟ್ ಮಾಡಿರೋದು, ಅಲ್ಲಿಂದ ಫೋರ್ಸ್ಫುಲ್ಲಾಗಿ ಹೋಗಿರಿ ಸಿನಿಮಾ ಮಾಡಿ ಲೈಫ್ ಚೇಂಜ್ ಆಯಿತು. ಸೊ ಯಾರ ಲೈಫ್ ಯಾವಾಗ ಚೇಂಜ್ ಆಗುತ್ತೆ ಅನ್ನೋದು ನಿಮ್ಗೆ ಗೊತ್ತಿರಲ್ಲ. ಸೊ ನಾನು ಯಾವಾಗಲೂ ಎಲ್ರಿಗೂ ಹೇಳ್ತೀನಿ, ಒಬ್ರಿಗೆ ತುಳಿಬೇಡಿ, because ಇವತ್ತಲ್ಲ ಅಂದರೆ ನಾಳೆ ಒಂದಿನ ಅವ್ರ ಶ್ರಮಕ್ಕೆ ಫಲ ಸಿಗ್ಬೋದು. ಅವತ್ತು ನೀವು ಅಯ್ಯೋ ಇವ್ರ ಬಗ್ಗೆ ನಾವು ಹಂಗೆ ಹೇಳಿದ್ವಿ ಅಲ್ವಾಪ್ಪ ಅಂತ. Because ನಾನು ನೋಡಿದ್ದೀನಿ ಇವಾಗ ಇಂಡಸ್ಟ್ರಿಯಲ್ಲಿ ಇರೋರಲ್ಲೇ ನಾನು ತುಂಬ ನನ್ನ ಕಾಲೇಜಲ್ಲಿ ಇದ್ದಿದ್ದು ಕೆಲವರು ಇದ್ದಾರೆ ಇಂಡಸ್ಟ್ರಿಯಲ್ಲಿ, ನಾನು ನೋಡಿದ್ದೀನಿ ಸರ್. ಅಂದರೆ ಇವ್ರು ಹೀರೋ ಆಗೋಕ್ಕಾಗಲ್ಲ ಅಂತ ಹೇಳಿರೋರು ನನ್ನ ಕಿವಿಗೆ ಕೇಳಿದೆ. ಇವತ್ತು ಅವ್ರು ದೊಡ್ಡ ದೊಡ್ಡ ಸಿನಿಮಾಗಳು ಮಾಡ್ತಾಯಿದ್ದಾರೆ. ಸೊ ನನ್ನ ಪ್ರಕಾರ ಯಾರೇ ಆಗಿರಲಿ ಸರ್, ನನಗೂ ಅಷ್ಟೇ ಸರ್. ನಾನು ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರ್ಯ ಆದಮೇಲೆ ಸಾಕಷ್ಟು ಜನ ಅಂತಿದ್ರು ಇವ್ರು ಹೀರೋಯಿನ್ ಆಗೋಕ್ಕಾಗಲ್ಲ, ಇವ್ರು ಬಂದಿದ್ದು ಸಪೋರ್ಟಿಂಗ್ ರೋಲ್ ಆಗಿ ಅಂತ. ಸರ್ ಇವತ್ತು ನಾನು ಸಿನಿಮಾ ಅಪ್ರೋಚ್ ಮಾಡ್ತಿರೋದೇ ತೆಲುಗುಲ್ಲಿ, ತಮಿಳಿಂದ ಆಫರ್ಸ್ ಬರ್ತಿದೆ ಸರ್. ಅಲ್ಲಿ ಬಂದಿದ್ದು ಕೇಳೋದೇ ಹೀರೋಯಿನ್ಗೆ ಸರ್. ಅದು ಯಾಕಂದರೆ ನನಗೆ ಯಾರ್ಯಾರು ನನ್ನ ಬಗ್ಗೆ ಹಿಂಗೆ ಹೇಳಿದ್ರು ಸರ್, ನಾನು ಅವ್ರಿಗೆ ಏನು ಉತ್ತರ ಕೊಟ್ಟಿರಲಿಲ್ಲ ಸರ್. ಸುಮ್ಮನೆ ಕಿವಿಯಲ್ಲಿ ಇಟ್ಟು ಮೈಂಡಲ್ಲಿ ಇಟ್ಕೊಂಡಿದ್ದೆ, ಇವ್ರಿಗೆಲ್ಲ ಒಂದಿನ ಉತ್ತರ ಕೊಡ್ತೀನಿ ಅಂತ. ಬಿಟ್ಕೊಟ್ಟಿಲ್ಲ ಸರ್. ಲೈಕ್ ಆಲ್ಮೋಸ್ಟ್ ನೀವು Dheera samrat ಏನಕ್ಕೆ ಒಪ್ಕೊಂಡೆ ಅಂತ ಕೇಳಿದ್ರೆ ಪ್ರಶ್ನೆ, ನಾನು ಆಲ್ಮೋಸ್ಟ್ ಎಲ್ಲ ಇಂಟರ್ವ್ಯೂಸಲ್ಲಿ ಹೇಳ್ತೀನಿ ಇದು ಸ್ಪೆಷಲ್ ಸಿನಿಮಾ ನನಗೆ ಅಂತ. ಸಿನಿಮಾ ಬೇಡ, ಸಿನಿಮಾ ಇಂಡಸ್ಟ್ರಿ ನನಗೆ ಆಪರ್ಚುನಿಟಿ ಕೊಡ್ತಿಲ್ಲ ಅನ್ನೋ ಟೈಮಲ್ಲಿ ಇದು ಬಂತು. ಆ್ಯಂಡ್ ನಾನು ಅಷ್ಟು ಶ್ರಮ ಪಟ್ಟಿದ್ದೀನಿ ಸರ್ ಇಲ್ಲಿವರೆಗೂ ಬರೋದಕ್ಕೆ. ಯಾವ ಗಾಡ್ ಫಾದರ್ ನನಗಿಲ್ಲ ಇಲ್ಲಿ, ಯಾರ ಸಪೋರ್ಟ್ ಕೂಡ ನನಗೆ ಸಿಕ್ಕಿಲ್ಲ. ಬಟ್ ಇವಾಗ ನನ್ನ ಪವನ್ ಅಂತ ಅವ್ರ ಮೆಂಟರ್ ಆಗಿ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ, ಆ ಥರ ನಾನು ಹೇಳ್ತಿರೋದು. ಸೊ I think ನಮ್ಮ ಶ್ರಮಕ್ಕೆ ಒಂದಿನ ಫಲ ಸಿಗುತ್ತೆ ಅನ್ನೋದಕ್ಕೆ I think ನಾನು ಒಂದು ಉದಾಹರಣೆ. ಯಾಕಂದರೆ ಆ ರೋಲಿಂದ ನೀವು ಹೇಳಿದ್ರಿ ಚಿಕ್ಕ ರೋಲ್ ಅಂತ, ಆ ಚಿಕ್ಕ ರೋಲಿಂದ ಇವತ್ತು ಇಲ್ಲಿ ಬರೋದಕ್ಕೂ ನಮ್ಮ ಮಾತ್ರ ಗೊತ್ತಿರುತ್ತೆ ಸರ್ ಶ್ರಮ ಏನು ಅಂತ. ಸೊ
ಈಗ ಆ ಸಿನಿಮಾ ಆಯಿತು. ಈಗ ಯಶ್ ರಾಧಿಕಾ ಅವ್ರು ಈಗಲೂ ಟಚಲ್ಲಿದ್ದಾರೆ ಏನಾದರೂ?
ಎಸ್ ಇದ್ದಾರೆ. ಬಟ್ ಒಂದೇನಂದರೆ ನಾನು ಇವಾಗ ಸಾಕಷ್ಟು ಟೈಮ್ ಅವ್ರನ್ನ ಸಿಗೋದಕ್ಕೆ ಆಗಿಲ್ಲ, because ನಿಮಗೆ ಗೊತ್ತು ಯಶ್ ಅವರು ಇವಾಗ ಒಂಥರ ಅವರು ಪ್ಯಾನ್ ಇಂಡಿಯಾ ಸ್ಟಾರ್ ಅಂತಲೂ ಹೇಳೋಕ್ಕಾಗಲ್ಲ, ವರ್ಲ್ಡ್ ಸ್ಟಾರ್ ಅಂತ ಹೇಳ್ಬೋದು. ಸೊ ಹಂಗಾಗಿ ಮಾತಾಡ್ತಿರ್ತೀವಿ. ಬಟ್ ಒಂದೇನಂದರೆ ನಾವು ಇದುವರೆಗೆ ಯಾವುದೇ ಕೆಲಸದ ವಿಷಯ ಮಾತಾಡಿಲ್ಲ. ಅದು ಮುಂಚೆಯಿಂದನೂ ಅಷ್ಟೇ, ನಾವು ಶೂಟಿಂಗಲ್ಲಾದರೂ ಅಷ್ಟೇ, ಅದು ಮನೇಲಿ ಸಿಕ್ಕಿದ್ರು ಅಷ್ಟೇ, ಪರ್ಸ್ನಲ್ ಥಿಂಗ್ಸ್ ಹಿಂಗೆ ಮಾತಾಡ್ತೀವಿ. ಬಟ್ ವರ್ಕ್ ವಿಷಯ ನಾನು ಅವ್ರಿಗೆ ಯಾವತ್ತೂ ಯಾವ ಫೇವರು ಕೇಳಲ್ಲ, ಅಥವಾ because ಒಂದು ಫ್ರೆಂಡ್ಶಿಪ್ ಒಂದು ರೀತಿಯಲ್ಲಿ ಇದ್ದಾಗ ಅದೇ ರೀತಿಯಲ್ಲಿ ಇಟ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ. ಸೊ
ಸಿನಿಮಾ ಗಿನ್ಮಾ ಏನೋ ಸಿನಿಮಾ ವಿಚಾರ ಅಥವಾ ಟಿಪ್ಸ್ ಗಿಪ್ಸ್ ಏನು ಕೇಳೋಕೆ ನೀವು ಹೆಂಗೆ ಮಾಡಬೇಕೇನೋ, ಅಥವಾ ನೀವು ಫುಲ್ ಫ್ಲೆಡ್ಜ್ ಹೀರೋಯಿನ್ ಆಗ್ತೀನಿ ಅಂದಾಗ ಅವ್ರ ಕಡೆಯಿಂದ ಏನಾದರೂ ಹಿಂಗಿರೋ ಇಂಡಸ್ಟ್ರಿಯಲ್ಲಿ?
ಇಲ್ಲ, ಅದೆಲ್ಲ ಇನ್ಫ್ಯಾಕ್ಟ್ ಅದೇ ಹೇಳ್ದೆ ಸರ್, ಸ್ಟಾರ್ಟಿಂಗಲ್ಲಿ ನನಗೆ ಗೊತ್ತಿರಲಿಲ್ಲ. ನನಗೆ ಅವರು ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಲೈಕ್ ನನಗೆ ಗೊತ್ತಿರಲಿಲ್ಲ ಸರ್. ಯಾಕಂದರೆ ನಾನು IAS ಮಾಡೋಕ್ಕಿದ್ದಿದ್ದು, ನಾನು ಪ್ರಿಲಿಮ್ಸ್ ಕೂಡ ಬರೆದಿದ್ದೆ. ಆ್ಯಂಡ್ ನನಗೆ ಬಂದ ತಕ್ಷಣ ಏನು ನಡೀತಿದೆ ಅಂತ ಸರ್, ಫ್ಯಾನ್ಸ್ ಬಂದು ಓಡಿ ಬಂದು ಫೋಟೋ ಕೊಡಿ ಅಂದಾಗಲೇ ನಾನು ಓಡಿ ಹೋಗ್ತಿದ್ದೆ ಸರ್, ನಂಗೆ ಏನಾಗ್ತಿದೆ ಇಲ್ಲಿ ಅಂತ. ಸೊ ಹಂಗಾಗಿ ಒಂದೊಂದು ಸತಿ ರಾಧಿಕಾ ಅವರು ತುಂಬ ಟಿಪ್ಸ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಅವರು ನನಗೊಂಥರ ಇನ್ಸ್ಪಿರೇಷನ್ ಸರ್. ಸೆಟ್ಟಲ್ಲಾದರೂ ಅಷ್ಟೇ ನಾನು ಕಲ್ತಿದ್ದು ಕೆಲವೊಂದು ವಿಷಯಗಳು ಅವರಿಂದ. ಅಂದರೆ ಒಂದು ಡೈರೆಕ್ಟರ್ ಆರ್ಟಿಸ್ಟ್ ಅವರು, ಇವಾಗ ಡೈರೆಕ್ಟರ್ ಬಂದು ಹಿಂಗೆ ಮಾಡಿ ಅಂದರೆ ಅದಕ್ಕೆ ಒಂದು ಕ್ವಶನ್ ಕೇಳಲ್ಲ ಅವರು, ಮಾಡ್ತಾರೆ ಆ ಥರ. ಸೊ ಅವರಾಗಲಿ ಯಶ್ ಆಗಲಿ ಇಬ್ಬರು ನನಗೆ ಅವ್ರ ಮಾತಲ್ಲೇ ಹೇಳಿಲ್ಲ ಅಂದ್ರೂ ಅವರ ಒಂದು ವ್ಯಕ್ತಿತ್ವದಿಂದ ನಮ್ಗೆ ಇನ್ಸ್ಪೈರ್ ಆಗಿದ್ದಾರೆ ಸರ್. ಯಶ್ ಅವರ ಡೆಡಿಕೇಶನ್ ನನಗೆ ಇವತ್ತಿಗೂ ನೆನಪಿದೆ. ರಾಮಾಚಾರಿ ಶೂಟಿಂಗ್ ಆದಮೇಲೆ ನಾವು ಅವ್ರ ಮನೆಗೆ, ರಾಧಿಕಾ ಅವ್ರ ಮನೇಲಿ ಇದ್ದಾಗ ಎಲ್ಲಿ ಹೋಗಿದ್ದಾರೆ ಯಶ್ ಅಂದಾಗ ಅವರು ಇವತ್ತು ಸಾಂಗ್ ರೆಕಾರ್ಡಿಂಗು, ಸೊ ಸಾಂಗ್ ಸ್ಟುಡಿಯೋದಲ್ಲಿ ಇದ್ದಾರೆ ಅಂತ. ನಾನು ಅವಾಗ ಯೋಚನೆ ಮಾಡ್ತಿದ್ದೆ, ಲೈಕ್ ಆ್ಯಸ್ ಅನ್ ಆರ್ಟಿಸ್ಟ್ ಅವ್ರು ಯಾಕೆ ಹೋಗ್ಬೇಕಲ್ಲಿ, ಅಷ್ಟು ಡೆಡಿಕೇಶನ್. ಸೊ ಯಾವುದೋ ಒಂದು ಬೇರೆ ಬೇರೆ ರೀತಿಯಲ್ಲಿ ನಾನು ಅವರಿಂದ ಇನ್ಸ್ಪೈರ್ ಆಗಿದ್ದೀನಿ ಸರ್.
ನೀವು IAS ಮಾಡ್ಬೇಕಂತ ಇದ್ದವರು, ಅಂದರೆ ಒಂದು ಜಾಬ್ ಅಂತ ಇದ್ದರೆ ಒಂದು ಸೇಫ್ ಅಂತ ಇರುತ್ತೆ, ಒಂದು ಸ್ಯಾಲ್ರಿ, ಒಂದು ಜೀವನ ಅಂತ. ಬಟ್ ಇಲ್ಲಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೆಂಗೆ ಫೈನಾನ್ಷಿಯಲಿ ಹೆಂಗೆ ಅನಿಸುತ್ತೆ ಅಂತ?
ಡೆಫಿನೆಟ್ಲಿ ಕಷ್ಟ ಇದೆ. ನನಗೆ ತುಂಬ ಜನ ಕೇಳ್ತಾರೆ ಇಂಡಸ್ಟ್ರಿಗೆ ಬರ್ಬೇಕು ಮ್ಯಾಮ್, ಏನು ಮಾಡಬೇಕು? ನಾನು ಒಂದು ಅವ್ರಿಗೆ ಟಿಪ್ ಕೊಡೋದೇನೆಂದರೆ, ಇನ್ನೊಂದು ಏನಾದರೂ ಕೆಲಸ ಇಟ್ಟಿರಿ, ಇಲ್ಲ ಅಂದರೆ ನೀವು ಇವಾಗ ಕೆಲವರು ಚಿಕ್ಕ ಚಿಕ್ಕ ಫ್ಯಾಮಿಲಿಯಿಂದ ಬಂದಿರ್ತಾರೆ, ಇದನ್ನೇ ಡಿಪೆಂಡ್ ಆಗಿ ಬರಬೇಡಿ ಅಂತ ಹೇಳ್ತೀನಿ ನಾನು. ಯಾಕಂದರೆ ಕಷ್ಟ ಇದೆ ಸರ್, ಇಲ್ಲಿ ಕಾಂಪಿಟಿಷನ್ ಅಷ್ಟಿದೆ, ಆಮೇಲೆ ಎಲ್ಲದರಲ್ಲೂ ಕಷ್ಟ ಇದೆ. ಇವಾಗ ಕೆಲವ್ರಿಗೆ ಅದು ಗೊತ್ತಿರಲ್ಲ. ಇವಾಗ ಒಂದು ಸಿನಿಮಾ ಒಪ್ಕೊಂಡ ತಕ್ಷಣ ಒಂದು ಅಡ್ವಾನ್ಸ್ ಕೊಡ್ತಾರೆ, ಡಬ್ಬಿಂಗ್ ಆದಮೇಲೆ ಫೈನಲ್ ದುಡ್ಡು ಬರೋದು ಅದು ಒಂದು ವರ್ಷ ಆಗಲಿ 2 ವರ್ಷ ಆಗಲಿ, ಅಲ್ಲಿವರೆಗೂ ನಾವು ಕುತ್ಕೊಂಡು ಕಾಯಬೇಕು. ಅದು that is a rule. So ಹಂಗಾಗಿದ್ದಾಗ it's very difficult. ನಾನು ಕೆಲಸ ಮಾಡ್ತಿದ್ದೆ HR ಆಗಿ, ಕೆಲಸ ಬಿಟ್ಟೆ, ಇಂಡಸ್ಟ್ರಿಗೆ ಬಂದೆ. ಆ ಟೈಮಲ್ಲಿ ನಮ್ಮಪ್ಪ ಫುಲ್ ಸಿಟ್ಟು ಮಾಡಿಕೊಂಡ್ರು, ಯಾಕೆ ಇಂಡಸ್ಟ್ರಿ, ನಮ್ಮ ಫ್ಯಾಮಿಲಿಯಲ್ಲಿ ಯಾರು ಅಂದರೆ ನಮ್ಮ ಗುತ್ತು ಮನೆಗಳಲ್ಲಿ ಸಾಕಷ್ಟು ಶೂಟಿಂಗ್ಗಳಾಗಿದೆ ಸರ್. ರಜನಿಕಾಂತ್ ಸರ್ ಶೂಟಿಂಗ್ ಆಗಿದೆ, ವಾಯುಪುತ್ರ ಚಿರಂಜೀವಿ ಸರ್ಜಾ ಅವ್ರದ್ದಾಗಿದೆ, ಪಂಚತಂತ್ರ ಮೂವಿ ಎಲ್ಲ ತೊಟ್ಟಿ ಮನೆಗಳದು ಮಾಡಿರೋದು ನಮ್ಮ ಅಜ್ಜ ಮನೆಯಲ್ಲೇ.
ಓ, ಪಂಚತಂತ್ರ ನಿಮ್ಮ ಮನೇಲಿ?
ಸೊ ನಾನು ಶೂಟಿಂಗ್ ನೋಡಿದ್ದೀನಿ, ಬಟ್ ಶೂಟಿಂಗ್ ಅದು ತೊಟ್ಟಿ ಮನೆ ಇದೆಯಲ್ಲ, ಪಂಚರಂಗಿ, ಸಾರಿ ಪಂಚತಂತ್ರ ಈ ರೀಸೆಂಟ್ಲಿ ಪಂಚರಂಗಿ, ಎಸ್.
ಪಂಚರಂಗಿ. ಹಾಂ ಹಾಂ ಹಾಂ, ನಿಮ್ಮ ಮನೇಲೇ, ನಿಮ್ಮ ತಾತ ಮನೆ.
ಆ ತೊಟ್ಟಿ ಮನೆ ನೀವೇನು ನೋಡ್ತೀರಾ ಅದು ನಮ್ಮ ಮನೆಯೇ.
ಓ,
ಅಲ್ಲಿ ನಾನು ಶೂಟಿಂಗ್ ನೋಡಿ ಅಪ್ಪ ಈ ಶೂಟಿಂಗ್ ಸಾವಾಸನೆ ಬೇಡ ಅಂತ ದೇವರಾಣೆಗೆ ಅಂದ್ಕೊಂಡಿದ್ದೆ. ಅವಾಗ ಇಂಡಸ್ಟ್ರಿ ಪ್ಲ್ಯಾನ್ ಇಲ್ಲ.
ನೋಡ್ದಾಗ ಹಂಗೆ ಅನ್ಸುತ್ತೆ ಬಿಡಿ, ಅದು ಟೇಕ್ ಮೇಲೆ ಟೇಕ್ ತಗೊಂತಾರೆ ಎಲ್ಲ.
ಟೇಕ್ ಮೇಲೆ ಆಮೇಲೆ ನಮ್ಮ ಮನೆ ನಮಗೆ ಕೂತ್ಕೊಳ್ಳೋಕೆ ಬಿಡ್ತಾ ಇರಲಿಲ್ಲ, ಒಂದ್ಸತಿ ಅಲ್ಲೋಗಿ ಒಂದ್ಸತಿ ಇಲ್ಲೋಗಿ ಅಂತ. ಸೊ ಆ ಥರ ನೋಡ್ಕೊಂಡು ಬಂದಿದ್ದೆ, ಬಟ್ ಈ ಥರ ಗೊತ್ತಿರಲಿಲ್ಲ. But financially definitely it's very tough. But ದೇವ್ರ ದಯದಲ್ಲಿ I come from a good family and ನನಗೆ ಆ ಒಂದು ಸಪೋರ್ಟ್ ಇತ್ತು. ಅದಾದಮೇಲೆ ನಾನೇ ಶ್ರಮಪಟ್ಟು ಇವತ್ತು ಇಲ್ಲಿವರೆಗೂ ಬಂದಿದ್ದೀನಿ sir. But financially it's very difficult, ಅದು ಸುಳ್ಳು ಹೇಳಬಾರ್ದು. Because ನಾನು ನನ್ನಿಂದ ಒಂದಿಷ್ಟು ಜನ ನೋಡ್ತಿರ್ತಾರೆ, ಸುಮ್ಮನೆ ನಾನೇನೋ ಒಂದು ಹೇಳಿ ಅವ್ರು ಇಂಡಸ್ಟ್ರಿಗೆ ಬರ್ತಾರೆ ಅಂದರೆ they should have something ಅಲ್ವಾ ಸರ್. ಹಂಗಾಗಿ I think stability ಇದ್ದು ಕೆಲಸ ಬಿಟ್ಟೆಲ್ಲ ಬರಬೇಡಿ. ಒಂದು ಕೆಲಸನೂ ಇರಲಿ, ಒಂದು ಸ್ಟೆಬಿಲಿಟಿಗೆ ನೀವು ಬಂದ ಮೇಲೆ ಬೇಕಿದ್ರೆ ಅದನ್ನು ಬಿಡಿ. ಸೊ ಯಾ, ನಾನು ಬ್ರ್ಯಾಂಡ್ಸ್ಗೆ ವರ್ಕ್ ಮಾಡ್ತೀನಿ, ಸಾಕಷ್ಟು ಬ್ರ್ಯಾಂಡ್ಸು, 200+ ಬ್ರ್ಯಾಂಡ್ಸ್ ಜೊತೆ ವರ್ಕ್ ಮಾಡಿದ್ದೀನಿ.
ಕರೆಕ್ಟ್.
ಹಂಗಾಗಿ ನನಗೆ ಇನ್ಕಮ್ ಆ ಥರ ಇತ್ತು. ಆಮೇಲೆ ನಾನು ಖುದ್ದಾಗಿ ತುಂಬ ಡೆಡಿಕೇಟೆಡ್ ಹುಡುಗಿ. ಹಂಗಾಗಿ ನಾನು ಫೋಟೋ ಶೂಟ್ಸ್ ಆಗಲಿ ಅದು ಇದು ಒಂದೊಂದು ದಿನದಲ್ಲಿ ಎರಡೆರಡು ಶೂಟ್ಸು ಮಾಡಿರೋದಿದೆ ಸರ್. ಯಾಕಂದರೆ ನನಗೆ ನನ್ನ ಕಾಲಲ್ಲಿ ನಾನು ನಿಂತ್ಕೋಬೇಕು ಅನ್ನೋ ಆಸೆ ಇತ್ತು, ನಾನು ಅದನ್ನು ಸಾಧಿಸಿದ್ದೀನಿ ಸರ್. ನಂಗೆ ಸಖತ್ ಖುಷಿ ಇದೆ ಅನ್ನೋ ಹಾಗೆ.
Super madam.
ಹಾಂ,
ಈಗ ಫೈನಲಿ Dheera Samrat 16th release ಆಗ್ತಾ ಇದೆ. ಸೊ ಫೈನಲ್ ಆಗಿ ಹೇಳೋದಾದ್ರೆ ಸಿನಿಮಾ ಬಗ್ಗೆ.
ಒಂದು ಸಿನಿಮಾ ಮಾಡೋದು ಮಾಡಿ ಶೂಟಿಂಗ್ ಮಾಡೋದು ಇವಾಗ ಟೈಮ್ ತೊಗೊಳುತ್ತೆ, ಕಷ್ಟ ಇರುತ್ತೆ, ತುಂಬ ಅಡೆತಡೆಗಳು ಬರುತ್ತೆ. ಫೈನಲಿ ಅದು ರಿಲೀಸ್ ಆಗ್ತಿದೆ ಅಂದರೆ ಎಲ್ರಿಗೂ, ಇಡೀ ಟೀಮ್ಗೆ ಅದೊಂದು ಖುಷಿ ಸರ್.
ಹೌದು.
ಇವಾಗ ಸಿನಿಮಾ ಮಾಡೋದು, ಸಿನಿಮಾ ನಿಂತು ಹೋಗುತ್ತೆ, ಕೆಲವೊಂದು ಸಿನಿಮಾ 2 ವರ್ಷವರೆಗೂ ಹೋಗ್ತಾನೇ ಇರುತ್ತೆ. ಬಟ್ ಫೈನಲಿ ಇದೊಂದು ಸಿನಿಮಾ ಪವನ್ ಅವರು ತುಂಬ ಕಷ್ಟಪಟ್ಟು ಪ್ರೀತಿಪಟ್ಟು ರಿಲೀಸ್ಗೆ ರೆಡಿ ಮಾಡಿದ್ದಾರೆ. ನಂಗೆ ಅದು ತುಂಬ ಖುಷಿ ಸರ್. ಯಾಕಂದರೆ ಈ ಸಿನಿಮಾ ನಾನು ಸೈನ್ ಮಾಡಿದ ಮೇಲೆ ನಾನು ಹೇಳ್ದಂಗೆ ಒಂದು 7-8 ಸಿನಿಮಾ ಸೈನ್ ಮಾಡಿದೆ. ಸೊ ನನಗೆ ಇದು ತುಂಬ ಇದು, ನಾನು ಆ ಟೈಮಿಂದ ಇವತ್ತಿನವರೆಗೂ ಇವ್ರಿಗೆ ಸಾಥ್ ಕೊಟ್ಕೊಂಡೇ ಬಂದಿದ್ದೀನಿ ಪ್ರತಿಯೊಂದರಲ್ಲೂ. ಇನ್ನೂ ಕೊಡ್ತೀನಿ, ರಿಲೀಸ್ ಆದಮೇಲೂ ಥಿಯೇಟರಲ್ಲಿ ಕುತ್ಕೊಂಡು ಥಿಯೇಟರ್ ಹೋಗ್ಬೇಕಂದ್ರೆ ಹೋಗ್ತೀನಿ. ಬಟ್ ಜನ ಬಂದು ಒಂದು ಸತಿ ಸಿನಿಮಾ ನೋಡಲಿ, they will enjoy sir. ಯಾಕಂದರೆ ಥ್ರೂ ಔಟ್ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡುವಂಥ ಸಿನಿಮಾ. ಆ್ಯಂಡ್ ನಮಗೆಲ್ಲರಿಗೂ ಏನು ಬೇಕು ಗೊತ್ತಾ, ಒಂದೊಂದು ಕ್ಯೂರಿಯಾಸಿಟಿ ಇರಬೇಕು, ಒಂದೇ ಥರ ಹೋಗ್ತಿದ್ರೆ ಬೋರ್ ಹೊಡೆಯುತ್ತೆ. ಸೊ ಈ ಸಿನಿಮಾ ನಿಮಗೆ ಬೋರ್ ಅಂತೂ ಆಗಲ್ಲ. ಸೊ ಫೆಬ್ರವರಿ 16ಗೆ ಸಿನಿಮಾ ನೋಡಿ ಥಿಯೇಟರಲ್ಲಿ ನಮ್ಮಂಥ ಬೆಳೆಯೋ ಕಲಾವಿದರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನಮ್ಮ ಕನ್ನಡ ಸಿನಿಮಾ ನಾವು ಬಿಟ್ಕೊಡ್ಬಾರ್ದು. ಸೊ ಬನ್ನಿ ಥಿಯೇಟರಲ್ಲಿ ಸಿನಿಮಾ ನೋಡಿ.
Thank you madam, thank you so much. ಒಳ್ಳೇದಾಗಲಿ madam, thank you.
Thank you.